ಸಮತಟ್ಟು ಪ್ರದೇಶ ಅಲ್ಲದಿರುವ ಕಾರಣಕ್ಕೆ, ವಿಶೇಷವಾಗಿ ಮಳೆ ನೀರು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣಕ್ಕೆ ಈ ರೀತಿಯ ಸಮಸ್ಯೆಗಳಾಗ್ತಾ ಇದೆ. ಅದಕ್ಕೆ ನಾನು ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿ ಇಬ್ಬರಿಗೂ ಸೂಚನೆಯನ್ನು ಕೊಟ್ಟಿದ್ದೇನೆ, ಆದಷ್ಟು ಶೀಘ್ರ ಒಂದು ಸರ್ವೆಯನ್ನು ಮಾಡಬೇಕು. ಈ ರೀತಿ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂಥ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಬಲ್ಲಂಥ ಒಂದು ಸ್ಥಳಗಳನ್ನು ಐಡೆಂಟಿಫೈ ಮಾಡಿ ಆ ವ್ಯಕ್ತಿಗಳಿಗೆ ಈ ರೀತಿಯ ಹೈ ಅಲರ್ಟ್ ಬರುವಂಥ ಸಂದರ್ಭದಲ್ಲಿ, ಮಳೆ ಹೆಚ್ಚಾಗಿರುವಂಥ ಸಂದರ್ಭದಲ್ಲಿ ಅವರನ್ನು ಸೂಕ್ತ ಸ್ಥಳಕ್ಕೆ, ಸೇಫ್ ಝೋನ್ಗೆ ಕೊಂಡೋಗುವಂಥ ಕೆಲಸಗಳನ್ನು ಕೂಡ ಮಾಡಬೇಕು. ಹಾಗಾಗಿ ಮಳೆ ಪ್ರಾರಂಭ ಆಗಿದೆ. ಮಳೆ ಮೊದಲೇ ಜಿಲ್ಲಾಧಿಕಾರಿಗಳಿಗೆ ನಾನು ಹೇಳಿದ್ದೆ ಈ ರೀತಿಯ ಕೆಲಸಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು, ಅದನ್ನು ಶೀಘ್ರದಲ್ಲಿ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇನೆ. ಮತ್ತು ಈ ಪ್ರಕೃತಿ ವಿಕೋಪಕ್ಕೆ ತುತ್ತಾದವರಿಗೆ ಸರ್ಕಾರದ ಕಡೆಯಿಂದ, ರಾಜ್ಯ ಸರ್ಕಾರದ ಕಡೆಯಿಂದ ಪರಿಹಾರವನ್ನು ಆದಷ್ಟು ಶೀಘ್ರ ಕೊಡಬೇಕನ್ನುವಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇನೆ. ಮತ್ತು ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾಧಿಕಾರಿಗಳ ಜೊತೆ ನಾನು ಮಾತನಾಡ್ತೇನೆ. ಆದಷ್ಟು ಶೀಘ್ರ ಈ ಮನೆಗೆ ಸಾಂತ್ವನ ಕೊಡುವಂಥ ಕೆಲಸ ನಮ್ಮ ಕೈಯಿಂದ ಆಗುವಂಥ, ಸರ್ಕಾರದ ಕಡೆಯಿಂದ ಅದು ಆಗುವಂಥ ಪರಿಹಾರವನ್ನು ಕೂಡ ಶೀಘ್ರದಲ್ಲಿ ಕೊಟ್ಟು ಆ ಕುಟುಂಬಕ್ಕೆ ಒಂದು ಶಕ್ತಿ ತುಂಬುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಈ ಥರ ಎಲ್ಲ ಕೊಟ್ಟಿದ್ದಾರೆ. ಅವರ ಪರಿಸ್ಥಿತಿ ಹೇಗಿದೆ ಅಂತ ಅವರಿಗೆ ಗೊತ್ತು, ಬೇರೆ ಯಾರಿಗೂ ಗೊತ್ತಿಲ್ಲ. ಅವರೆಂದರೆ ಅಷ್ಟು ಒಂದು ಬೇರೆಯವ್ರ ಹತ್ರ ಶೇರ್ ಮಾಡೋದು ಜನ, ನೆರೆಕೆರೆಯವರಿಗೆ ಸಹ ಗೊತ್ತಿಲ್ಲ ಅವರ ಪರಿಸ್ಥಿತಿ ಹೇಗಿದೆ ಅಂತ. ಆ ಥರ ಇದ್ದವರು ಅಂಥದ್ದಲ್ಲಿ ರಾತ್ರಿ ಅವರು ಪಾರ್ಟಿ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ ಅಂತ ಬಾಯಿ ಬಂದಾಗೆ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್. ಅಲ್ಲ, ಎಷ್ಟು ಬೇಜಾರಾಗ್ತದೆ ಅಂತೆ, ಅವರ ಪರಿಸ್ಥಿತಿ ಅವರಿಗೆ ಗೊತ್ತು.
ಎರಡು ಬೀಡಿ ಕಟ್ಟಿ
ಆ ಥರ ಕೊಡುವಾಗ ವಿಡಿಯೋ ಇಲ್ಲ ಸರ್, ಅಷ್ಟೊಂದು
ಅಲ್ಲ, ಇದು ಬೀಡಿ ಕಟ್ಟದ 200 ರೂಪಾಯಿ ಸಾಲ ಕೊಟ್ಟಲ್ಲ ಇದ್ದು ಮಾರ್ರೆ, ಸಾಲ ಇಟ್ಕೊಂಡು.
ಬರ್ತೇನೆ, ಅದು ಮಾತಾಡಿದ್ದಾರೆ.
ಮೀಟ್ ಆಗಿ ಕೊಂಡು.
ಯಾರಿದ್ದಾರೆ ಲೀಗಲ್ ಈಗ?
ಇದ್ದಾಳೆ, ಇಲ್ಲಿ ಇದ್ದಾಳೆ.
ವಿಡಿಯೋಸ್ ಎಲ್ಲ ಇನ್ಸ್ಟ್ರಕ್ಟ್ ಮಾಡಬೇಕು ಈ ಥರ ಪರ್ಮಿಷನ್ ಕೊಡುವಾಗ. ಗೊತ್ತಲ್ಲ, ನಾನು ಭಯ ಬೇರೆ. ಒಂದು ಒನ್ ವೀಕ್ ಒಳಗೆ ಎಲ್ಲ ವಿಡಿಯೋಸ್ ಇನ್ಸ್ಟ್ರಕ್ಟ್ ಮಾಡಿ ಎಲ್ಲ ರಿಪೋರ್ಟ್ ತಗೊಳ್ಳಿ. ಯಾವ್ದಾದ್ರು ಪರಿಸ್ಥಿತಿ ಇದೆ PDF report ಮಾಡಿ ಇವ್ರಿಗೆ ADC ಕೊಡಿ. ನಾನು ಹೇಳ್ತೇನೆ. ಈ ಥರ ಇದ್ದರೆ, ಈ ಥರದ್ದು ಏನಾದರೂ ವಾರ್ನಿಂಗ್ ಬರುವಾಗ ಶಿಫ್ಟ್ ಆದರೂ ಮಾಡಿಸಿ, ಎಲ್ಲಾದರೂ ಒಂದು ನಾಲ್ಕೈದು ಐಡೆಂಟಿಫೈ ಮಾಡಿ ಇಡಬೇಕು ಜಾಗ.
ಇಲ್ಲಿನೇ ಈಗ ಆಲ್ರೆಡಿ ಒಂದು 4 ಮನೆ.